ಇಷ್ಟು ಬೇಗ ಕೇಳ್ಕೊಂಬಿಟ್ಟ ನಮಸ್ಕಾರ ಮಾಡೋಷ್ಟ್ರೊಳಗೆ.
ಇಷ್ಟು ತಾನೆ?
ಏನೋ ಒಂಥರ ಜಿಡ್ಡು ಹೊಡಿತೈತವ.
ಮೂರೇ ಬಟ್ಲ.
ಜಿಡ್ಡು. ಹ್ಞೂ, ಇರಪ್ಪ, ಇಟ್ಕೊಬಿಡ್ತೀನಿ ಒಂದು ನಿಮಿಷ ಬೇವು ಬೆಲ್ಲ. ಅದು ಜಿಡ್ಡು ಸ್ಮೆಲ್ ಹೊಡಿತೈತೆ ಇದು. ತಗೊಬಾ.
ಬೇಡವಾಗಿ ಹಂಚು.
ಅಲ್ಲ, ಅದು ಒಂದೆರಡು ಮೂರು ಬೇವು ಬೇವು. ಏ, ಎರಡು ತಗೋಬೇಕು. ನೀನ್ ತಗೋರಿ, ಎರಡು ತಗೋ.
ಸರಿ.
ನಾವು ಬೇಡ ಅಂದ್ರೂ ನಮ್ಮ ಜೀವನದಲ್ಲಿ ಬೇವು ಬೆಲ್ಲ ಎರಡು ಬಂದೇ ಬರುತ್ತೆ. ಸೊ ಎರಡು ತಗೋಬೇಕು. ನಾನು ತಗೋತೀನಿ ಬೇವು ಬೆಲ್ಲ. ನಮ್ಮ ಮತ್ತೆ ಕೊಡ್ತೀನಿ. ಅಮ್ಮ.
ಏನು ಹೊಡಿತು? ಸ್ವಲ್ಪ ಬೇವು.
ಅಪ್ಪ ತಗೊಂಡೇ ಇಲ್ಲ. ಬೇರೆ ಬೆಲ್ಲ ಮಾತ್ರ ಎತ್ಕೊಬಿಡ್ತು. ಎರಡು ತಿನ್ನಿ. ಸಣ್ಣ ಆ ಕಡೆಗೆ, ಆ ಕಡೆಗೆ ಮಾಡಿ, ಸಿಂಕ್ ಕಡೆಗೆ, ಸಿಂಕ್ ಕಡೆ. ಹಾಂ, ಮಾಡಿ, ಏನೂ ಆಗಲ್ಲ. ಹಾಂ.
ಮೀಟು ಕೊಡು.
ಮೀಟುಗ ಅಷ್ಟೇ ಹೇಳು. Hello friends, welcome back to my channel. ಇವತ್ತು ಯುಗಾದಿ ಹಬ್ಬ. ಯುಗಾದಿ ಹಬ್ಬದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಇವಾಗ ಆಲ್ಮೋಸ್ಟ್ 11:25 ಆಗಿದೆ. ಬೆಳಗ್ಗೆಯಿಂದ ಏನೇನಾಯಿತು ಅದೆಲ್ಲ ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಮಾತಾಡೋದಕ್ಕೆ ಮುಂಚೆ ಫಸ್ಟು ನಾನು ಹೇಳ್ತಿರೋದು, ಎಲ್ಲರಿಗೂ ಹೊಸ ವರ್ಷ ಹಾಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹೊಸ ವರ್ಷ ಅಂತ ಯಾಕೆ ಹೇಳ್ತಿದ್ದೀನಿ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಇವತ್ತು ಯುಗಾದಿ ಹಬ್ಬ ನಮ್ಮ ಹಿಂದೂಗಳಿಗೆ, ನಮ್ಮ ಕನ್ನಡದವ್ರು ಎಲ್ಲರಿಗೂ ಇವತ್ತೇ ನಮ್ಗೆ ಹೊಸ ವರ್ಷ. ಏನೇ ಒಳ್ಳೆ ಕಾರ್ಯ ಮಾಡೋದಿದ್ರು, ಏನೇ ಆದರೂ ಯುಗಾದಿ ಆದಮೇಲೆ ಅಂತ ಹೇಳ್ತೀವಿ. ಅಂದರೆ ಒಂಥರ ನಮ್ಗೊಂಥರ ಹೊಸ ವರ್ಷ, ಹೊಸ ವರ್ಷನೇ ಇದು. ಅದರಿಂದ ಹೊಸ ವರ್ಷ ಶುಭಾಶಯ ಅಂತ ಹೇಳಿದೆ. ಇವಾಗ ತಾನೇ ನಿಮ್ಮ ಮುಂದೆನೇ ಬೇವು ಬೆಲ್ಲ ತಿಂದಿದ್ದೀವಿ. ಪೂಜೆ ಆಯಿತು. ಪೂಜೆ ಆಗಾಗಲೇ 2 ಅವರ್ ಮೇಲಾಯಿತು. ಹಾಂ, ಇಟ್ಬಿಡಿಯಪ್ಪ. ಇವರು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಲಿ, ನಾನು ರೆಡಿ ಆಗಿಬಿಡೋಣ ಅಂದ್ಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡಿಲ್ಲ. ನಾರ್ಮಲ್ ಮನೆ ಹತ್ರ ಹಾಕೊಂಡಿದ್ದ ಡ್ರೆಸ್ಸಲ್ಲಿದ್ದೆ ಅಷ್ಟೇ. ಇವಾಗ ಬೇವು ಬೆಲ್ಲ ತಿಂದಿದ್ದೀವಿ. ಎಷ್ಟೇ ಬೆಲ್ಲ ತಿಂದ್ರೂ ಬೆಲ್ಲದ ಸ್ವೀಟ್ಗಿಂತನೂ ಕಹಿದು ಕ್ಲೀನಾಗಿ ಗೊತ್ತಾಗುತ್ತೆ. ಅದೇ ಥರನೇ ಖುಷಿ ಎಷ್ಟೇ ಇದ್ರೂ ಏನಾದ್ರು ನೋವಾದಾಗ ಅದೆಲ್ಲ ಆ ಘಟನೆಗಳೆಲ್ಲ ಮರೆಯೋಕ್ಕಾಗಲ್ಲ, ಅದೆಲ್ಲರಿಗೂ ಅದೇ ಇರುತ್ತೆ. ಬಟ್ ಬೇಡ, ಲಾಸ್ಟ್ ಇಯರು ಬೇಜಾರಲ್ಲಿದ್ದೆ, ಈ ವರ್ಷ ತುಂಬ ಖುಷಿ, ಈ ವರ್ಷ ಖುಷಿಯಾಗಿದ್ದೀನಿ, ತುಂಬ ಅಲ್ಲ ಖುಷಿಯಾಗಿದ್ದೀನಿ. ಮುಂದಿನ ವರ್ಷ ಇನ್ನೂ ತುಂಬ ಖುಷಿಯಾಗಿರ್ತೀನಿ ಅನ್ನೋ ನಂಬಿಕೆಯಲ್ಲಿದ್ದೀನಿ.
ಮಣ್ಣು
ನಿಮಗೂ ಹೀಗೆ ದೇವ್ರು ನೀವೇನು ಅಂದ್ಕೊಂಡಿದ್ರು ಅದೆಲ್ಲ ಈಡೇರಿಸಲಿ ಅಂತ ಕೇಳ್ಕೊತೀನಿ.
ಕರೆಕ್ಟಾಗಿ ಅದು ಹಾಕ್ಬಿಡು.
ಸೊ ಇವತ್ತು ಡ್ರೆಸ್ ಹಾಕೊಂಡಿದ್ದೀನಿ.
ನಿನ್ ಕೈಲಿರೋದು 1000 ರೂಪಾಯಿನ 1000 ರೂಪಾಯಿ ಕೇಳಬೇಡ.
ಈ ಡ್ರೆಸ್ಸು ತುಂಬ ಜನ ಆನ್ಲೈನ್ ನೋಡೋರಿಗೆಲ್ಲ ಗೊತ್ತಾಗುತ್ತೆ, ಇದು ಮೀಶೋ ತೊಗೊಂಡಿರೋದು.
ಇನ್ನೊಂದು ಅದೊಂದು
ಇನ್ಸ್ಟಾಗ್ರಾಮಲ್ಲೂ ಎಲ್ಲ ಕಡೆನೂ ಸಿಗುತ್ತೆ ಇದು. ಬಟ್ ನಾನು ತೊಗೊಂಡು ಆಲ್ಮೋಸ್ಟು ಒಂದು 8-9 ಮಂತ್ಸ್ ಆಯಿತು.
ಅದು 1000 ರೂಪಾಯಿ ಕೊಡೋಕೆ ಎಷ್ಟ ಇನ್ನೊಂದು
ನಾನು ಹಾಕೊಳ್ಳೋಕ್ಕೆ ನನಗಾಗಿಲ್ಲ ಕೆಲವೊಂದು ಡ್ರೆಸ್ ಎಲ್ಲ ಹಾಗೇನೆ ನೋಡಿ.
ಅದೇ.
ಅದು ಇಷ್ಟ ಆಗಲ್ಲ.
ಫುಲ್ ಲಾಂಗು ನನಗೆ ನೆಲ ಟಚ್ ಆಗ್ತಾ ಇದೆ.
ಮರ್ತು ಬಿಡಕ್ಕಲ್ಲ ಹಂಗೆ.
ನಮ್ಮ ಮಾವ ನಮ್ಮ ಅತ್ತೆಗೆ ಒಬ್ಬಟ್ಟು ಒಬ್ಬಟ್ಟು.
ಅದ 1000 ರೂಪಾಯಿ ಕೊಟ್ಟಿದ್ರು ಅಂತನ್ನಪ್ಪ.
ಅದು 6 ಗ್ರಾಮ್ ಇತ್ತಲ್ಲ, ಇದು 5, 5.5 ಗ್ರಾಮ್ ಇತ್ತು.
ನೀನು ವಿಶ್ ಮಾಡಲ್ವಾ? ನಾನು ಮಾಡಿದೆ, ಅವ್ರು ವಿಶ್ ಮಾಡಲ್ವ ನಂಗೆ ಗೊತ್ತಿಲ್ಲ.
ಹ್ಞೂ ರೀ, 20,000 ಹೇಳಿದ್ರು.
ಅದು ಅದು ಬೇರೆ ಒಂದು, ಇದು ಬೇರೆ ಒಂದು, ಇನ್ನೊಂದು ರೇಟ್ ಚೆನ್ನಾಗಿಲ್ಲ.
ಅವರು ದೇವಸ್ಥಾನಕ್ಕೆ ಹೋಗೋದಿದೆ ಇವಾಗ ನಾವಿಬ್ರು. ಲೇಟ್ ಆಗೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವರು ಬಿಸಿಲು ಜಾಸ್ತಿ ಆಗ್ಬಿಡುತ್ತಲ್ವ, ಅದಕ್ಕೆ ಹೊರಡೋಣ ಹೊರಡೋಣ ಅಂತಿದ್ದಾರೆ. ನಾನು ಬಂದು ಕಂಟಿನ್ಯೂ ಮಾಡ್ತೀನಿ, ಸರಿನಾ? ಇನ್ನೊಂದ್ಸರಿ ಹೇಳ್ತಿದ್ದೀನಿ, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಣ್ಣೆ ಹಾಕ್ಬೇಕಾ? ಎಣ್ಣೆ
ಜೀವನದಲ್ಲಿ ಎರಡೂ ಸಮವಾಗಿರ್ಬೇಕಲ್ವಾ, ಅದರಿಂದ.
ಅದು ಎಣ್ಣೆ ಎಣ್ಣೆ ಬೇಕು.
ಸೊ ಸಿಗ್ತೀನಿ ನಾನು ದೇವಸ್ಥಾನದಿಂದ ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ ಫುಲ್ ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ.
ಈಗ ಅತ್ತೆ ನಾನು ಎದ್ದೇಳೋಕೆ ಮುಂಚೆನೇ ಎದ್ದು ಔಟ್ಸೈಡೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಅಂದರೆ ತೊಳಿಬೇಕಾಗಿತ್ತು, ಬಟ್ ಕೆಳಗಡೆ ಆಂಟಿ ಹಿಂದಿನ ದಿನವೇ ರಂಗೋಲಿ ಎಲ್ಲ ಬಿಟ್ಟು ಕ್ಲೀನ್ ಎಲ್ಲ ಮಾಡಿಬಿಟ್ಟು ಹೋಗಿದ್ರು. ಸೊ ನಾವು ತೊಳೆದ್ರೆ ಇನ್ನೂ ಗಲೀಜಾಗುತ್ತೆ, ಪಾಪ ಅವ್ರಿಗೆ ರಂಗೋಲಿ ಎಲ್ಲ ಹೊಟ್ಟೋಗುತ್ತೆ ಅಂದ್ಬಿಟ್ಟು ಅತ್ತೆ ಎಲ್ಲ ಸ್ಟೆಪ್ಸು ಒರೆಸಿ ಕ್ಲೀನ್ ಮಾಡ್ತಾಯಿದ್ರು. ಅವ್ರಿಗೆ ತುಂಬ ಇಷ್ಟ ಈ ಥರ ಎಲ್ಲ ಕ್ಲೀನ್ ಮಾಡೋದು ಇದೆಲ್ಲ. ಬಟ್ ಅಡುಗೆ ಮಾಡೋಕ್ಕೆ ಅಂದರೆ ಅಷ್ಟು ಇಷ್ಟಪಡಲ್ಲ, ಬಟ್ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ ಅಡುಗೆ ಮಾಡೋಕ್ಕೆ. ಬಟ್ ನಾನು ಮಾಡಲಿ ಅಂತ ಅಂದ್ಬಿಟ್ಟು ಅವರು ಬೇರೆ ಎಲ್ಲ ಹೊರಗಡೆ ಕೆಲಸ ಮಾಡ್ತಾರೆ. ಆಂಟಿ ಇದೆ ರಂಗೋಲಿ ಎಲ್ಲ ಬಿಟ್ಟು ಹೊರಗಡೆ ತೋರಣ ಹಾಕಿ ಎಲ್ಲ ಮುಗಿಸ್ಬಿಟ್ಟು ಹೋಗ್ಬಿಟ್ಟಿದ್ರು ಹಿಂದಿನ ದಿನವೇ. ಅವರು ಬೇರೆ ಮನೇಲಿದ್ದಾರೆ ಇವಾಗ. ಸೊ ಅದಕ್ಕೆ ಅಲ್ಲಿ ಮಾಡಬೇಕಲ್ಲ ಹಬ್ಬದ ದಿನ ಪೂಜೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಬೆಳಗ್ಗೆ ಫಸ್ಟು ಕಾಫಿ ಮಾಡಿಕೊಟ್ಬಿಟ್ಟೆ. ಯಾಕಂದರೆ ನಾನು ಒಂದ್ಸಲ ಪೂಜೆಗೆ ಸ್ಟಾರ್ಟ್ ಮಾಡಬೇಕು ಅಂತ ಹೋದರೆ ನಾನು ಕಿಚನಲ್ಲಿ ಬೇರೆ ಇನ್ನೇನು ಅಡುಗೆನೇ ಮಾಡೋಕ್ಕೆ ಹೋಗಲ್ಲ. ತಾತ ಹಂಗಾಗ್ಬೋದು, ನಮ್ಮ ಮಾವನಿಗೆ ಮತ್ತು ಅತ್ತೆಗೂ ಕೂಡ ಹಶ್ವಾಗುತ್ತಲ್ವ, ಸೊ ಅದರಿಂದ ಕಾಫಿ ಕೇಳ್ತಾರೆ ಅಂದ್ಬಿಟ್ಟು ಫಸ್ಟು ಕಾಫಿ ಮಾಡಿಕೊಟ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗ್ಬೇಕು ಅಂದ್ಕೊಂಡೆ. ಬಾಳೆಕಾಯಿ ಮತ್ತು ಮಾವಿನಕಾಯಿ ಎಲ್ಲ ತರಿಸಿದ್ದೆ ಮಾವನ ಹತ್ರ ಹಿಂದಿನ ದಿನವೇ. ಮಾವಿನಕಾಯಿ ಗೊತ್ತಿರುತ್ತೆ ಎಂತಕ್ಕೆ ಅಂತ, ಬಾಳೆಕಾಯಿ ಕೂಡ ಹೇಳ್ತೀನಿ ಎಂತಕ್ಕೆ ಅಂದ್ಬಿಟ್ಟು. ಆಮೇಲೆ ನೆಕ್ಸ್ಟು ಅತ್ತೆ ಅಷ್ಟರಲ್ಲಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಮುಗಿಸ್ಬಿಟ್ಟು ಅರ್ಶಿನ ಕುಂಕುಮ ಹಾಕ್ತಾಯಿದ್ರು. ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟು ನೆಕ್ಸ್ಟು ದೇವ್ರ ಮನೆ ಹಿಂದಿನ ದಿನವೇ ಫುಲ್ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೆ. ದೇವ್ರ ಫೋಟೋ ಒರೆಸಿ, ದೇವ್ರ ಸಾಮಾನು ಬೆಳಗಿ, ದೇವ್ರ ಐಟಮ್ಸ್ಗಳೆಲ್ಲ ಸಪ್ರೇಟಾಗಿಟ್ಟು ಎಲ್ಲ ಮಾಡಿದ್ದೆ. ಅಷ್ಟು ಮಾಡಿದ್ರೂ ಹೂವೆಲ್ಲ ಹಾಕಬೇಕು, ಮತ್ತು ದೇವ್ರ ಐಟಮ್ಸ್ ಎಲ್ಲ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲ ಜೋಡಿಸ್ಬೇಕಲ್ವ, ಅದಕ್ಕೆಲ್ಲ ಏನಿಲ್ಲ ಅಂದ್ರೂ ಒಂದು ಮುಕ್ಕಾಲು ಅವರ್ ಹಿಡ್ದೇ ಹಿಡಿಯುತ್ತೆ. ಇನ್ನು ಮಿಕ್ಕಿದ ಕೆಲಸಗಳೆಲ್ಲ ನಾನು ಮಾಡ್ಕೋತಿದ್ದೆ.
ಅದಾದಮೇಲೆ ನಮ್ಮ ಮಾವ ಸ್ನಾನಕ್ಕೆ ಹೋಗಿ ಅವ್ರ ಸ್ನಾನದಿಂದ ಬಂದು ಬೇರೆ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮಾಡ್ತಾಯಿದ್ರು. ಅತ್ತೆ ನಾನು ಇಬ್ಬರು ಬರೀ ಕೆಲಸ ಮಾಡಿಕೊಂಡೇ ಇದ್ವಿ. ನಮ್ಮ ಯಜಮಾನ್ರು ಮಲಗಿದ್ರು, ನಾವೇನು ಅವ್ರನ್ನ ಎಬ್ಸೋಕೆ ಹೋಗಿಲ್ಲ. ಎದ್ದರೂ ಕೂಡ ಏನೂ ಕೆಲಸ ಮಾಡೋಕ್ಕೇನು ಹೆಲ್ಪ್ ಮಾಡಲ್ಲ, ನಾವು ಮೂರು ಜನ ಮಾಡ್ತಾಯಿದ್ದೀವಲ್ಲ ಅಂದ್ಬಿಟ್ಟು ಅದಕ್ಕೆ ಸುಮ್ಮನೆ ಏನಕ್ಕೆ ಎಬ್ಬಿಸ್ಬೇಕು, ಮಲಗಿರಲಿ ಬಿಡು ಅಂದ್ಬಿಟ್ಟು ಎಬ್ಸೋಕ್ಕೇನು ಹೋಗಿಲ್ಲ. ರಂಗೋಲಿ ಎಲ್ಲ ನಮ್ಮ ಅತ್ತೆ ಚೆನ್ನಾಗಿ ಬಿಡ್ತಾರೆ ಪೇಷನ್ಸಿಂದ. ಅವರು ಬಿಟ್ಟರೆ ಇಡೀ ಏರಿಯಾಗೇ ರಂಗೋಲಿ ಬಿಟ್ಬಿಡ್ತಾರೆ ಅನಿಸುತ್ತೆ. ಸ್ಟೆಪ್ಸ್ಗೆಲ್ಲ ರಂಗೋಲಿ ಬಿಟ್ಟಿದ್ರು. ನಂಗೆ ಕೇಳೋಕೆ ಹೋಗಲ್ಲ, ಅದು ಅವ್ರ ಇಷ್ಟ, ಅವ್ರಿಗೆ ಆ ಥರ ಎಲ್ಲ ಬಿಡಬೇಕು ಅನಿಸುತ್ತೆ. ಅದಕ್ಕೋಸ್ಕರ ಇದು ದೀಪಗಳ ಬಗ್ಗೆ ಹೇಳಬೇಕಂದ್ರೆ ಇವಾಗ ಇದು ಕಾಮಾಕ್ಷಿ ದೀಪ ನನ್ನ ತಂಗಿ ಕೊಡಿಸಿದ್ದು, ನಮ್ಮ ಮನೆ ಗೃಹಪ್ರವೇಶಕ್ಕೆ ಗಿಫ್ಟು. ಸೊ ಆ ಕಡೆ ಈ ಕಡೆ ಇರೋ ಪುಟ್ಟ ಪುಟ್ಟ ದೀಪಗಳು ನಮ್ಮ ಚಿಕ್ಕಪ್ಪ ಕೊಡಿಸಿದ್ದು, ನಮ್ಮ ಅಪ್ಪನ ತಮ್ಮ. ನಂಗೆ ತುಂಬ ಇಷ್ಟ ಈ ದೀಪಗಳು. ಎಲ್ಲ ಹಬ್ಬಕ್ಕೂ ಇಡೋಕೆ ತುಂಬ ಇಷ್ಟಪಡ್ತೀನಿ. ದೊಡ್ಡ ದೀಪ ಇದೆ, ನಮ್ಮಮ್ಮ ನಮಗೆ ಕೊಡಿಸಿದ್ದು. ನನಗೆ ಅದು 600 ಗ್ರಾಮ್ಸ್ ಏನೋ ಇದೆಯಾ, ಇಲ್ಲ 600 900 ಗ್ರಾಮ್ಸ್ ಇದೆಯಂಥದ್ದು, ಹತ್ತತ್ರ 1 kg ಇದೆ. ಅದನ್ನು ಯಾವಾಗಲೂ ಇಡೋಕೆ ಅಷ್ಟು ಇಷ್ಟಪಡಲ್ಲ. ಇದು ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಪುಟ್ಟ ಪುಟ್ಟ ದೀಪ ಇಡ್ತೀನಿ. ಆಮೇಲೆ ದ್ರಾಕ್ಷಿ ಇತ್ತು, ಬಾಳೆಹಣ್ಣು. ಈ ಬಾಳೆಹಣ್ಣು ಇವಾಗ ಸೀಸನ್ ಕಡಿಮೆ ಆಗಿದೆ ಅಂತ ಹೇಳಿದ್ದೆ, ಬಟ್ ಈಗ ಸ್ವಲ್ಪ ರೇಟ್ ಮತ್ತು ಹಬ್ಬಕ್ಕೆ ಜಾಸ್ತಿ ಆಗಿತ್ತು. ಆಮೇಲೆ ಇದು ಬೆಳ್ಳಿ ಬಟ್ಲು, ಅತ್ತೆ ದೀಪಾವಳಿ ಚೀಟಿ ಹಾಕಿದ್ರಲ್ಲ ಆವಾಗ ಕೊಟ್ಟಿದ್ದಿದ್ದು. ಸೊ ಇದಕ್ಕೆ ಎಳ್ಳು ಬೆಲ್ಲ ಎರಡು, ಸಾರಿ ಬೇವು ಬೆಲ್ಲ ಎರಡೂ ಸೇರಿಸಿ ಇಡ್ತಾಯಿದ್ದೀನಿ. ಎಲ್ಲ ದೇವ್ರ ಹತ್ರ ಇಡೋಣ ಅಂದ್ಬಿಟ್ಟು. ಇನ್ನೆಲ್ಲ ಆಲ್ಮೋಸ್ಟ್ ರೆಡಿ ಆಗೋಗಿತ್ತು. ನಾನು ಹಳೆ ಬಟ್ಟೆಲೇ ಇದ್ದೀನಿ. ನನಗೆ ಚೆನ್ನಾಗಿರೋ ಬಟ್ಟೆ ಎಲ್ಲ ಹಾಕ್ಕೊಂಡು ರೆಡಿ ಮಾಡೋಕ್ಕಾಗಲ್ಲ, ಅನ್ಕಂಫರ್ಟಬಲ್ ಅನಿಸುತ್ತೆ. ಲಾಂಗ್ ಡ್ರೆಸ್ ಹಾಕೋಬೇಕು ಅಂದ್ಕೊಂಡಿದ್ದೀನಿ. ಅದು ನೋಡಿದ್ರಿ ಅನ್ಸುತ್ತೆ, ಆಲ್ರೆಡಿ ಹಾಕ್ಕೊಂಡಿದ್ದು ನಾನು ಸ್ಟಾರ್ಟಿಂಗಲ್ಲೇ ವೀಡಿಯೋ ಹಾಕ್ತೆ. ಅದನ್ನು ಹಾಕ್ಕೊಂಡ್ರೆ ಹೋಗ್ತಾ ಬರ್ತಾ ರಂಗೋಲಿ ಎಲ್ಲ ಹೋಗೇ ಬಿಡುತ್ತೆ. ಎಲ್ಲ ಫಸ್ಟ್ ಮುಗಿಸಿ, ಅಡುಗೆ ಗಿಡ್ಗೆ ಎಲ್ಲ ಮುಗಿಸಿ ಆಮೇಲೆ ಆ ಡ್ರೆಸ್ ಹಾಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾದೆ. ನೋಡಿ ಈ ಥರ ರೆಡಿ ಮಾಡಿದ್ದೀನಿ. ನನಗೆ ಒಂಥರ ಖುಷಿ ದೇವ್ರ ಮನೆ ರೆಡಿ ಮಾಡಬೇಕು ಅಂದರೆ. ದೇವ್ರ ಸ್ಟ್ಯಾಂಡ್ ಅಂದರೆ ಅಷ್ಟು ರೆಡಿ ಮಾಡೋಕೆ ಕಷ್ಟ, ಹತ್ಬೇಕು ಇಳಿಬೇಕು ಹತ್ಬೇಕು ಇಳಿಬೇಕು ಅಂತ. ಈ ಥರ ದೇವ್ರ ಮನೆ ಥರ ಇದ್ದರೆ ಆರಾಮಾಗಿ ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲ ಮುಗೀತು. ಇನ್ನೇನು ಇವಾಗ ದೀಪ ಹಚ್ಬೇಕಷ್ಟೆ. ನಮ್ಮ ಮಾವ ತೆಂಗಿನಕಾಯಿ ಹೊಡ್ಕೊಳ್ಳು ಅಂತ ನಮ್ಮ ಅತ್ತೆ ಹೇಳ್ತು. ನಾನು ಇದನ್ನು ಮಾಡೋಷ್ಟರಲ್ಲಿ ಅತ್ತೆ ಏನು ಮಾಡಿದ್ರು, ನಾನು ಬೇಳೆ ಎಲ್ಲ ಬೇಯಿಸ್ಬಿಟ್ಟು ಹೂರಣ ಅಂದರೆ ಒಬ್ಬಟ್ಟಿಗೆ ಹೂರಣಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಡ್ತೀನಿ ನಾನು. ಬೇಗನೆ ಚೆನ್ನಾಗಿ ಕಲಸಿಕ್ಬೇಕು ಯಾವತ್ತೂ ಒಬ್ಬಟ್ಟಿಗೆ. ಎನ್ನ ಮೈದಾ ಹಸಿಟ್ಟು ಕಲಸಿ ಅದು ನೆಂದಷ್ಟು ಎಷ್ಟು ನೆನೆಯುತ್ತೋ ನೆಂದಷ್ಟು ಚೆನ್ನಾಗಿ ಬರುತ್ತಂತೆ. ಅದಕ್ಕೆ ನೀನು ಪೂಜೆ ಮಾಡಿ ಮುಗಿಸೋಷ್ಟ್ರಲ್ಲಿ ಕಿಚನಲ್ಲಿ ಅದನ್ನು ಮಾಡಿಬಿಡ್ತೀನಿ ನಾನು. ಆಮೇಲೆ ನೀನು ಬೇರೆ ಕೆಲಸ ಮಾಡ್ಕೊಂಡ್ಮೇಲೆ ನಾನು ಒಬ್ಬಟ್ಟು ಮಾಡ್ತೀನಿ ಅಂದರು. ನೋಡಿ ನಮ್ಮ ಮಾವ ತೆಂಗಿನಕಾಯಿ ಎಲ್ಲ ಒಡ್ಕೊಡ್ತಿದ್ದಾರೆ. ಆ ಕಡೆ ಬಂದರೆ ನಮ್ಮ ಅತ್ತೆ ಒಬ್ಬಟ್ಟಿಗೆ ರೆಡಿ ಮಾಡ್ತಿದ್ದಾರೆ. ನೋಡಿ ಹೂರಣ ಕಲಿಸ್ತಾ ಇದ್ದಾರೆ, ಆ ಕಡೆ ಬೇಳೆ ಬೇಯಕ್ಕಿಟ್ಟಿದ್ದಾರೆ. ಸ್ವಲ್ಪ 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 ಕ್ಲಿಪ್ಪಿಂಗ್ಸ್ಗಳು ತಗೋತಾ ಇದ್ದೆ ನಾನು ದೇವ್ರ ಪೂಜೆ ಮಾಡ್ತಾ ಮಾಡ್ತಾ. ಇವಾಗ ನೋಡಿ ಹೀಗೆ ರೆಡಿ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ ಪ್ಲೀಸ್. ನನಗೆ ಹೆಂಗೆ ಅನ್ನಿಸ್ತೋ ಹಂಗೆ ದೇವ್ರು ರೆಡಿ ಮಾಡಿದ್ದೀನಿ. ಹೂವೊಂದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗೋಗಿತ್ತು, 400 ರೂಪಾಯಿ ಏನೋ ಕೆಜಿ, ಕಾಲು ಕೆ ಜಿನೇ 100 ರೂಪಾಯಿ ಸಾಮಂತಿಗೆ ಹೂವು. ರೋಸು ಕೂಡ ಆಲ್ಮೋಸ್ಟ್ 200 ಏನೋ ಇತ್ತು. ಹೀಗಿತ್ತು. ಈಗ ಪೂಜೆ ಮಾಡ್ತೀನಿ. ಸೊ ನೀವೆಲ್ಲ ಏನು ಅಂದ್ಕೊಂಡಿದ್ದೀರಿ ಅದೆಲ್ಲ ಆಗಲಿ ಅಂತ ಕೇಳ್ಕೊತೀನಿ. ನಾನೇನು ಅಂದ್ಕೊಂಡಿದ್ದೀನಿ ಅನ್ನೋದು ಕೂಡ ನನಗೆ ಆಗಲೇಬೇಕು ಅಂತ ನಾನು ಕೇಳ್ಕೊಂಡಿದ್ದೀನಿ. ಚಿಕ್ಕ ಪುಟ್ಟ ಮನಸ್ತಾಪಗಳು ಅದು ಇದು ಬಂದೇ ಬರುತ್ತೆ. ಇವತ್ತು ಬೇವು ಬೆಲ್ಲ ತಿಂದು ಎಲ್ಲ ಒಳ್ಳೇದು ಮಾತಾಡಿ ಅಂತ ಹೇಳ್ತಾರೆ, ಎಲ್ಲ ಒಳ್ಳೇದಾಗಲಿ ಅಂತಾರೆ. ಜೀವನದಲ್ಲಿ ಬೆಲ್ಲ ಜಾಸ್ತಿ ಇರಲಿ, ಬೇವು ಕಡಿಮೆ ಇರಲಿ ಅಂತೀವಿ. ಖಂಡಿತ ಇಲ್ಲ, ನಾವು ಹೇಳಿದ ತಕ್ಷಣ ಅದಾಗಲ್ಲ. ಬೇವು ಎಷ್ಟು ಪರ್ಸೆಂಟ್ ಬರಬೇಕು ಅನ್ನೋದು ಬಂದೇ ಬರುತ್ತೆ, ಬೆಲ್ಲ ಎಷ್ಟು ಬರಬೇಕು ಅನ್ನೋದು ನಮ್ಗೆ ಬಂದೇ ಬರುತ್ತೆ. ಅದು ನನಗೆ ಫಸ್ಟ್ ಡೇನೇ ಹಬ್ಬದ ಹೊಸ ವರ್ಷನೇ ಎಕ್ಸ್ಪೀರಿಯೆನ್ಸ್ ಆಗೋಯಿತು. ಸ್ವಲ್ಪ ಬೇಜಾರು ಕೂಡ ಆಗಿಬಿಟ್ಟೆ, ಒಂದು ಸ್ವಲ್ಪ ಬೇಜಾರಾಯಿತು. ಇನ್ನು ಹೇಗೇಗೋ ಮಾಡಬೇಕು ಅಂತಿತ್ತು. ಬಟ್ ದೇವ್ರ ಪೂಜೆ ಅಂತೂ ಸಖತ್ತಾಗಿ ಅದು ತುಂಬ ಚೆನ್ನಾಗಿ ಮಾಡಿದೆ ನೆಮ್ಮದಿಯಾಗಿ. ಅಡುಗೆನೂ ಎಲ್ಲ ಆಯಿತು. ಆಮೇಲೆ ಅರ್ಧ ದಿನ ಆದಮೇಲೆ ನನಗೆ ಯಾಕೋ ಅಷ್ಟು ಇಂಟ್ರೆಸ್ಟ್ ಬಂದಿಲ್ಲ ಹಬ್ಬ. ಮೊದಲನೇ ವರ್ಷನೇ ಫಸ್ಟು ನಮ್ಮ ಮೊದಲನೇ ವರ್ಷದ ಮೊದಲನೇ ಹಬ್ಬದಲ್ಲೇ ಹಿಂಗಾಯ್ತಲ್ಲ ಅನ್ನೋದು ಬೇಜಾರು. ಹಿಂಗಾಯ್ತಲ್ಲ ಅನ್ನೋದಕ್ಕಿಂತ ನನಗೆ ಏನೋ ಸ್ವಲ್ಪ ಮನಸ್ಸಿಗೆ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತು. ಏನು ಮಾಡ್ತೀರಾ, ಎಲ್ಲರ ಮನೇಲೂ ಎಲ್ಲ ಇದು ಕಾಮನ್ನೇ. ಒಂದೊಂದ್ಸಲ ಟೈಮ್ ಅನಿಸುತ್ತೆ, ಆ ಥರ ಆಗುತ್ತೆ. ನಮ್ಮ ಮಾವ ಅಕ್ಕಿ ತುರುಕ್ತಾ ಇದ್ದಾರೆ. ಸಾರಿ, ಅಯ್ಯೋ ನೋಡಿ ಏನೇನೋ ಮಾತಾಡ್ತಿದ್ದೀನಿ, ಇದನ್ನೇ ಹೇಳೋದು, ಮನಸ್ಸಿಲ್ಲಿರೋ ಮಾತಾಡಿದ್ರೆ ಹಿಂಗಾಗುತ್ತೆ ಅನ್ನೋದು. ಮಾವ ಕಾಯಿ ತುರುಕ್ತಾ ಇದ್ದಾರೆ, ನಾನು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟೆ. ಮುಗಿದ್ಮೇಲೆ ನೆಕ್ಸ್ಟು ಇವತ್ತು ಲಂಚ್ಗೆ ಏನೇನು ಮಾಡ್ತೀನಿ ಅಂತೆಲ್ಲ ನಾನು ನಿಮ್ಗೆ ಈಗ ನೋಡಿಸ್ತೀನಿ ನೋಡಿ. ಇವಾಗ ಮಂಗಳಾರತಿ ಮಾಡ್ತಾಯಿದ್ದೀನಿ. ಸೊ ಪೂಜೆ ಎಲ್ಲ ಮುಗೀತಾ ಇದೆ. ನಮ್ಮ ದೇವರು ನಾವು ಏನು ಕೇಳ್ಕೊಂಡಿರ್ತೀವಿ ಅದು ಆಗೋವರೆಗೂ ನಾವು ಬಿಡಲ್ಲ, ಪದೇ ಪದೇ ಅಪ್ಲಿಕೇಶನ್ ಹಾಕ್ತಾನೆ ಇರ್ತೀವಿ. ಎಕ್ಸಾಮ್ಸು ಅಂತಾರಲ್ಲ, ಫೇಲ್ ಆದರೆ ಬರಿತಾನೆ ಇರ್ತಾರೆ ಅಂತಲ್ಲ, ಹಾಗೆ ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತಾರೆ. ಹಾಗೇನೆ ನಾವು ದೇವ್ರನ್ನ ಕೇಳ್ತಾ ಇರಬೇಕು. ಅವ್ನಿಗೆ ಯಾವಾಗ ಕೊಡ್ಬೇಕನ್ಸುತ್ತೋ ಅವ್ನು ಕೊಟ್ಟೇ ಕೊಡ್ತಾನೆ, ಕೊಡಲ್ಲ ಅಂತ ಖಂಡಿತ ಹೇಳಲ್ಲ. ನಾವು ನಮ್ಮ ಟ್ರೈ ಮಾಡ್ತಾ ಇರಬೇಕು. ಅಲ್ಲಿ ನನ್ನ ಹಿಂದೆ ಒಂದು ವಾರ್ಡ್ರೋಬ್ ಇದೆಯಲ್ಲ, ಅಲ್ಲಿ ಅದೆಲ್ಲ ಕಾಣಿಸ್ತಿದೆ. ಯಾಕೆ ಅಂದರೆ ಗೊಂಬೆನ ನಾನು ತೆಗೆದು ವಾಶ್ ಮಾಡಿ ಎಲ್ಲ ಮೇಲ್ಗಡೆ ಒಣಹಾಕಿದ್ದೀನಿ. ಗೊಂಬೆನ ಹಾಗೆ ವಾಶ್ ಮಾಡಬೇಡಿ, ಎಷ್ಟೊಂದು ಜನ ಹಾಗೆ ಸ್ಪಂಜ್ ಸಮೇತನೇ ವಾಶ್ ಮಾಡ್ತಾರೆ. ಖಂಡಿತ ಹಂಗೆ ಮಾಡಬಾರ್ದು. ಅದ್ರೊಳಗಡೆ ಇರೋ ಸ್ಪಂಜನ್ನೆಲ್ಲ ತೆಗೆದುಬಿಟ್ಟು ಬರೀ ಗೊಂಬೆನ ವಾಶ್ ಮಾಡಿ ಒಣಗಾಕಬೇಕು. ಅದಾದಮೇಲೆ ಮತ್ತೆ ಸ್ಪಂಜ್ ಫಿಲ್ ಮಾಡಬೇಕು. ನಾವು ಹಾಗೆ ಮಾಡಿದ್ರೆ, ಹಾಗೆ ಹೋಗಿದ್ರೆ ಅದು ಒಳಗಡೆ ಎಲ್ಲ ನೀರು ತುಂಬಿರುತ್ತೆ, ಚೆನ್ನಾಗಿರಲ್ಲ. ಸ್ಪಂಜೆಲ್ಲ ಒಂದು ಕವರಲ್ಲಿ ಕಟ್ಟಿ ಎತ್ತಿಕ್ಬಿಟ್ಟು ವಾಶ್ ಮಾಡಿದ್ದೆ, ಅದಕ್ಕೆ ಹಂಗೆ ಕಾಣಿಸ್ತಾ ಇದೆ. ನಾವು ಅದು ವಾರ್ಡ್ರೋಬ್ ಮಾಡಿಸ್ದಾಗ ಬೇರೆ ಏನೋ ಪ್ಲ್ಯಾನ್ ಮಾಡಿದ್ವಿ, ಅದು ನೋಡಿದ್ರೆ ಬೇರೆ ಏನೇನೋ ಆಗಿ ಏನೇನೋ ಆಯಿತು. ಎಲ್ಲರ ಮನೇಲೂ ಹೀಗೆ, ನಾವು ಮನೆ ಕಟ್ಸೋವಾಗಲೇ ಬೇರೆ ಪ್ಲ್ಯಾನ್ ಇರುತ್ತೆ, ಆಮೇಲೆ ಬೇರೆ ಪ್ಲ್ಯಾನ್ ಇರುತ್ತೆ. ಸೊ ನಮ್ಮ ಮಾವ ದೇವ್ರ ಸಾಂಗ್ ಹಾಕಿದ್ರು. ಹಬ್ಬದ ದಿನ ಅಂತೂ ದೇವ್ರ ಸಾಂಗ್ ಹಾಕಿಲ್ಲ ಅಂದರೆ ನಮ್ಗೆ ಸಮಾಧಾನನೇ ಅನ್ಸಲ್ಲ. ಅದಕ್ಕೆ ದೇವ್ರ ಸಾಂಗ್ ಹಾಕಿದ್ರು. ನಾನು ಅದಕ್ಕೆ ಎಲ್ಲ ಆಲ್ಮೋಸ್ಟ್ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ನೋಡಿ ಹೇಗಿದೆ ಅಂತ. ನಾನು ಹೊಸಲಲ್ಲಿ ಈ ಸಲ ಒಂಥರ ಡಿಫ್ರೆಂಟಾಗೆ ಹೂನ ಹಿಂಗೆ ಕಿತ್ಬಿಟ್ಟು ಒಂಥರ ಹಿಂಗೆ ರೌಂಡ್ ಥರ ಮಾಡಿ ಅದ್ರ ಮೇಲೆ ರೋಸಸ್ ಇಟ್ಟಿದ್ದೆ. ಆ ಕಡೆ ದೀಪಕ್ಕೂ ಹಾಗೆ ಇಟ್ಟಿದ್ದೆ, ಬಾಗಿಲಿಗೂ ಹೀಗೆ ಇಟ್ಟಿದ್ದೆ. ಸುಮ್ಮನೆ ಹಾಗೆ ಟ್ರೈ ಮಾಡಿದೆ, ಚೆನ್ನಾಗಿ ಆಗೋಗಿತ್ತು. ತೋರಣ ಬಂದು ಅದೇ ತೊಗೊಂಬಂದಿದ್ರು ಇವಾಗ ರೀಸೆಂಟಾಗಿ, ಆ ಥರ ಸಿಂಪಲಾಗಿ ಹಾಕಿದ್ದೀವಿ. ರಂಗೋಲಿ ನೋಡಿ ಎಷ್ಟು ಬೇಗ ಅಳಿಸ್ಬಿಡ್ತೀವಿ ಅಂದರೆ, ನಾನು ಆಗಲೇ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಆಗಲೇ ಗಜಿ ಬಿಜಿ ಗಜಿ ಬಿಜಿ ಮಾಡ್ಬಿಟ್ಟಿದ್ದೀನಿ. ಅದಕ್ಕೆ ನಮ್ಮ ಅತ್ತೆ ಹೇಳ್ತಾಯಿದ್ರು, ನಿಮ್ಮ ಮಾವನ ಹತ್ರ ನಿನ್ನ ಹತ್ರ ನಾನು ಏನು ರಂಗೋಲಿ ಹಾಕಿದ್ರು ಇರೋದೇ ಇಲ್ಲ ಅಂತ.
ಇಷ್ಟು ತೆಳ್ಳು ಕಟ್ ಮಾಡಿದ್ದೀನಿ. ನನಗೆ ಮೊದಲು ಬರ್ತಾನೆ ಇರಲಿಲ್ಲ ತೆಳ್ಳು ಕಟ್ ಮಾಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದೀನಿ. ನಮ್ಮ ಅತ್ತೆನೇ ಇಷ್ಟು ತೆಳ್ಳು ಕಟ್ ಮಾಡೋದು ಹೇಳ್ಕೊಟ್ಟಿದ್ರು ನನಗೆ. ಬಾಳೆಕಾಯಿ ಬಜ್ಜಿ, ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಸೊ ಆಮೇಲೆ ರೆಡಿ ಆಗ್ತೀನಿ, ದೇವಸ್ಥಾನಕ್ಕೆ ಹೋಗೋಣ ಅಂತ. ಯಾವ ದೇವಸ್ಥಾನ ಅಂತ ಇನ್ನೂ ಫಿಕ್ಸ್ ಆಗಿಲ್ಲ, ಹೋಗವಾಗ ನೋಡಿಸ್ತೀನಿ.
ಇದು ಬಿಸಾಕಿದ್ರಾ?
ಏನಪ್ಪ? ಹ್ಞೂ, ಇದು ಬಿಸಾಕಿರೋದಪ್ಪ.
ಇದು ಕೊಡಿ.
ಹಾಕ್ಬೇಕು ಒಂದು 5 ನಿಮಿಷ. ನೀವು ಹೇಳ್ದಲ್ಲ ಎಣ್ಣೆ ಫ್ರೈ ಆಗ್ಬೇಕಂತ.
ಎಣ್ಣೆ ಫ್ರೈ ಆದ್ರೆ ಅಸಿಡಿಟಿ ಬರಲ್ಲ.
ಫ್ರೈ ಆಗಲಿ ಒಂದು 5 ನಿಮಿಷ ಎಣ್ಣೆಲಿ ಅದು.
ಚೆನ್ನಾಗಿರುತ್ತೆ.
ಆಮೇಲೆ ಇದಾಗ್ಬೇಕು ಚೆನ್ನಾಗಿ ಎಣ್ಣೆಲಿ.
ಇವಾಗ ಮಾವಿನಕಾಯಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ತುಂಬಾ ಈಸಿ. ಇದಕ್ಕೆ ನೀರುಳ್ಳಿನೂ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ಜಸ್ಟ್ ನಾರ್ಮಲ್ಲು ಎಣ್ಣೆ, ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಹಾಕೋದು, ಅರಿಶಿನ ಪುಡಿ, ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಫ್ರೈ ಎಲ್ಲ ಆದಮೇಲೆ ಅದಕ್ಕೆ ನಾವು ತುರಿದಿರುವಂಥ ಮಾವಿನಕಾಯಿ ಹಾಕಬೇಕು. ಬಟ್ ಏನಂದರೆ ಎಷ್ಟು ಕಾಯಿ ಇರುತ್ತೋ ಅಷ್ಟು ಒಳ್ಳೆಯದು. ನಮ್ಮದು ಒಂದು ಹಣ್ಣಾಗೋಗಿತ್ತು, ಇನ್ನೊಂದು ಹಣ್ಣಾಗೋ ರೇಂಜಲ್ಲಿತ್ತು, ಬಟ್ ಹಣ್ಣಾಗಿರಲಿಲ್ಲ. ಸೊ ಚೆನ್ನಾಗಿತ್ತಾದರೆ, ಬಟ್ ಇನ್ನೂ ಸ್ವಲ್ಪ ಕಾಯಿ ಥರ ಇರಬೇಕು, ಸಪ್ರೇಟ್ ಸಪ್ರೇಟಾಗಿರಬೇಕು, ಆವಾಗ ಚೆನ್ನಾಗಿರುತ್ತೆ. ನಮಗೆ ಅಷ್ಟು ಚೆನ್ನಾಗಿರೋದು ಸಿಕ್ಕಿಲ್ಲ, ಬಟ್ ಓಕೆ. ಎಣ್ಣೆಲ್ಲೇ ಚೆನ್ನಾಗಿ ಫ್ರೈ ಮಾಡ್ತಿದ್ದಾರೆ, ನಾನು ವೀಡಿಯೋ ಮಾಡ್ತಿದ್ದೆ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಎಷ್ಟೇ ನೀವು ಖಾರ ಹಾಕಿದ್ರೂ ಈ ಹುಳಿಗೆ ಖಾರ ಕಾಣಿಸೋದೇ ಇಲ್ಲ, ಖಾರ ಕಡಿಮೆನೇ ಆಗಿಬಿಡುತ್ತೆ. ನಮ್ಮನೇಲಿ ಅಷ್ಟೊಂದೆಲ್ಲ ಸೂಪರಾಗಿ ಇಷ್ಟಪಡಲ್ಲ ಮಾವಿನಕಾಯಿ ಚಿತ್ರಾನ್ನನ. ನಾನು ಲಾಸ್ಟ್ ಇಯರ್ ಕೂಡ ಮಾಡಿಲ್ಲ, ಆದರೂ ಲಾಸ್ಟ್ ಇಯರ್ ಮಾಡಿದ್ನೇನೋ ಗೊತ್ತಿಲ್ಲ. ಇಯರ್ಲಿ ಒನ್ಸೇ ಮಾಡೋದು, ಅಷ್ಟಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡಲ್ಲ, ಯಾರೂ ಅಷ್ಟಾಗಿ ತಿನ್ನಲ್ಲ.
ಇಷ್ಟೇ.
ಸಾಕು ಸಾಕು, ಜಾಸ್ತಿ ಹಾಕ್ಬೇಡ. ಕಮ್ಮಿ ಇದ್ರೂ ಪರವಾಗಿಲ್ಲ, ಜಾಸ್ತಿ ಹಾಕ್ಬಾರ್ದು.
ಅಷ್ಟೇ ಗಾರ್ನಿಷಿಂಗ್ ಇವಾಗ.
ತಿಂತಾ ಇದ್ರೆ ಒನ್ ಮೋರ್ ಅನ್ಬೇಕು, ಒನ್ ಮೋರ್, ಒನ್ ಮೋರ್.
ನಮ್ಮಂತೀರಲ್ಲ.
ಹ್ಮ್, ನೋ ಮೋರ್ ಅನ್ಬಾರ್ದು ಅಷ್ಟೇ.
ಶರ್ಟು.
ಅದ್ರ ಮೇಲೆ ಏನು ಬೀಳಿಸ್ಬೇಡ.
ಹಾಕಿದ್ದೀನಿ ಎಲ್ಲ. ಇವಾಗ ಆಲ್ಮೋಸ್ಟ್ ಡನ್ನು. ಅನ್ನ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ನೋಡಿಸ್ತೀನಿ.
ಸೊ ನೋಡಿ, ಚಿತ್ರಾನ್ನ ಆಗಿದೆ, ಬಾಳೆಕಾಯಿ ಬಜ್ಜಿ, ಅದಾದಮೇಲೆ ಮಧ್ಯಾಹ್ನಕ್ಕೆ ಕಾಳುಗೊಜ್ಜು, ಆಮೇಲೆ ಒಬ್ಬಟ್ಟು ಸಾಂಬಾರು, ಬೀನ್ಸ್ ಆ್ಯಂಡ್ ಕ್ಯಾರೆಟ್ ಪಲ್ಯ. ಒಬ್ಬಟ್ಟು ಅತ್ತೆ ಮಾಡಿದರು, ಬಟ್ ನಾನು ಏನೂ ವೀಡಿಯೋ ಮಾಡೋಕ್ಕೋಗಿಲ್ಲ, ಯಾಕೋ ನಂಗೆ ಸ್ವಲ್ಪ ಬೇಜಾರಾಗಿತ್ತು ಅಷ್ಟೇ. ಸೊ ಬಿಟ್ಟರೆ ಇನ್ನೆಲ್ಲ ಪ್ರಿಪ್ರೇಷನ್ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟು ಆಫ್ಟರ್ನೂನ್ ಮೇಲೆ ಮಾಡಿದ ಅಡುಗೆ ಎಲ್ಲ ವೀಡಿಯೋ ಮಾಡಬೇಕು, ನೋಡಿಸ್ಬೇಕು ಅಂದ್ಕೊಂಡೆ. ಯಾಕೋ ನಂಗೆ ಬೇಜಾರಾಯಿತು. ಸೊ ವೀಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಬಟ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.